ನಮಸ್ತೆ, KaleGooduಗೆ ಸ್ವಾಗತ. ಇವತ್ತು ನಾವು ಕಂಚಿಕಾಯಿ ಹಸಿಕಂಚಿ ಹೇಗೆ ಮಾಡೋದು ಅಂತ ನೋಡುವ. ಕಂಚಿಕಾಯಿ ಹುಳಿ ಹಿಂಡಿಟ್ಟಂತಹ ಕಡೆ ಆದರೂ ಆಗತ್ತೆ. ಅದನ್ನು ತುರ್ಕೊಂಡು ಉಪ್ಪು ಮತ್ತು ಅರಿಶಿನ ಹಾಕಿ ಕಲಸಿಟ್ಕೊಳ್ಬೇಕು. ಹುಳಿ ಹಿಂಡದೇ ಇರುವಂತಹ ಕಂಚಿಕಾಯಿ ಆದರೆ ಹುಣಸೆ ಹಣ್ಣು ಸ್ವಲ್ಪ ಕಡಿಮೆ ಸಾಕಾಗತ್ತೆ. ನಾನಿಲ್ಲಿ ಒಂದು ಕಡೆ ಹುಳಿ ಹಿಂಡಿರೋದು, ಇನ್ನೊಂದು ಕಡೆ ಹುಳಿ ಹಿಂಡದೇ ಇರೋದು ತೊಗೊಂಡಿದ್ರಿಂದ ಒಂದು ಲಿಂಬು ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ತಿದ್ದೀನಿ. ಹಾಗೆ ಅಚ್ಚಿನ ಬೆಲ್ಲ ಸ್ವಲ್ಪ, ಹಾಗೆ ಜೋನಿ ಬೆಲ್ಲ ನಾಲ್ಕರಿಂದ ಐದು ಸ್ಪೂನ್ ಹಾಕಿ ಕಲಿಸ್ಕೊತಿದ್ದೀನಿ. ಹುಣಸೆ ಹಣ್ಣನ್ನು ನೆನೆಸಿಟ್ಟು ನೀರನ್ನು ಹಾಕಿದ್ರೂ ಆಗತ್ತೆ, ಅಥವಾ ಹುಣಸೆ ಹಣ್ಣನ್ನು ಮಿಕ್ಸಿ ಮಾಡಲಿಕ್ಕೆ ಹಾಕಿದ್ರೂ ಆಗತ್ತೆ. ಒಂದು ಸ್ಪೂನ್ ಜೀರಿಗೆ, ಎರಡು ಸ್ಪೂನ್ ಸಾಸಿವೆ ಹಾಗೂ ಹತ್ತರಿಂದ ಹದಿನೈದು ಒಣಮೆಣಸನ್ನು ಹುರ್ಕೊಂಡು ಪೌಡರ್ ಮಾಡ್ಕೊಳ್ಳಿ. ರುಬ್ಬಿದ ಮಸಾಲವನ್ನು ಸೇರಿಸಿ ಸರಿಯಾಗಿ ಮಿಕ್ಸ್ ಮಾಡಿದ್ರೆ ಕಂಚಿಕಾಯಿ ಹಸಿಗಂಚಿ ರೆಡಿ ಆಗುತ್ತೆ. ಒಮ್ಮೆ ಮಾಡಿಟ್ಟರೆ ನಾಲ್ಕರಿಂದ ಐದು ತಿಂಗಳುಗಳ ಕಾಲ ಕೆಡಲ್ಲ. ಇದನ್ನು ಉಪ್ಪಿನಕಾಯಿ ಥರ ಯೂಸ್ ಮಾಡ್ಬೋದು, ಹಾಗೆ ಚಪಾತಿ, ರೋಟಿ, ದೋಸೆ ಜೊತೆನೂ ಯೂಸ್ ಮಾಡ್ಬೋದು. ಯೂಸ್ ಮಾಡಿದಂತಹ ಕಂಚಿ ಕಡಿಯಿಂದನೂ ಒಂದು ಒಳ್ಳೆ ರೆಸಿಪಿ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡಿದ್ರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.